ಯೂಟ್ಯೂಬ್ ಆನ್ ಮಾಡಿ ಮಾಡಿ ಇವಳು ಹಿಂಗೆ ಗೈಸ್ ನಮ್ಗೂ ಮಾಡೋದು, ಆನ್ ಮಾಡ್ಕೊಂಡು ಕುತ್ಕೊಂತಾಳು.
ನನ್ನ ಇಷ್ಟ ಅದು.
ಹೋಗಿ ನೀರು ಕುಡಿಯೋಗಿ ಬೇಗ.
ಸರ್ವೇಶ್ ನೋಡೋಟ ಗೈಸ್. ಏ ಅಮ್ಮಡಮ್ಮ, ತ್ರೀ ಡಿಫ್ರೆಂಟ್ ಒಬ್ಬಟ್ಟು. ನಮ್ಮ ಮಗುಗೆ ಒಬ್ಬಟ್ಟು ಅಂದ್ರೆ ಇಷ್ಟ.
ದೀಪ್ತಿ ನಂಗೊಂದು ವಾಟರ್ ಬಾಟಲ್ ಗಿಫ್ಟ್ ಮಾಡ್ತಾ ಇದ್ದಲ್ಲ.
ಅದಕ್ಕೆ ಇವಾಗ ವಿಡಿಯೋ ಆಫ್ ಮಾಡು, ವಾಟರ್ ಬಾಟಲ್ ಕೊಡಿಸ್ತೀನಿ.
ಹೌದಾ ಸರಿ.
ಗೈಸ್, ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಂದು HSRP number ಬಂದಿತ್ತು, ಸೊ ಹಾಕ್ಸ್ಕೊಳ್ಳೋಣ ಅಂತ ಬಂದೆ. ಇವಾಗ ಶೋರೂಮಲ್ಲಿ ಇದ್ದೀನಿ ಗೊತ್ತಾ, ಹಂಗೋ ಹಿಂಗೋ ಮುರಿದೋಗಿತ್ತು ಗೈಸ್. ಇವಾಗ ಅವ್ರು ಫಿಕ್ಸ್ ಮಾಡಿ ಕೊಡ್ತಾರಂತೆ. ಅಲ್ಲಿ ಯಾರನ್ನ ಕರೀತಾರೆ. ಹಾಗೆ ಹೋಗ್ತಾ ರಸ್ಮಲೈ ತಿನ್ಕೊಂಡು ಹೋಗ್ಬೇಕು ಗೈಸ್. ಫುಲ್ ನಾಯ್ಸ್ ಇಲ್ಲಿ. ಹೊಸಕೋಟೆ ರೋಡಲ್ಲಿ ಇದ್ದೀನಿ ನಾನು. ಗೈಸ್, ಈಗ ಒಬ್ಬಳೇ ಬಂದಿದ್ದೀನಿ ನಾನು. ಓರೇನ್ ಅಪ್ಟೌನ್ಗೆ ಬಂದಿದ್ದೀನಿ. ಮಮ್ಮಿಗೆ ಬ್ಲೂಬೆರೀಸ್ ಬೇಕಂತೆ, ಸೊ ಅದನ್ನು ತೊಗೊಳೋಕ್ಕೆ ಬಂದಿದ್ದೀನಿ. ಅದರಲ್ಲಿ ಬ್ಲಡ್ ಬರುತ್ತೆ, ಸೊ ಅದಕ್ಕೆ ತೊಗೊಂಡು ಬರೋಣ ಅಂದ್ಬಿಟ್ಟು ಬಂದೆ. ಹೆಂಗಿದ್ರು ಬಂದಿದ್ನಲ್ಲ ಇಲ್ಲೇ, ಸೊ ತೊಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು I just came. ಎಲ್ಲ ಯಾಕೋ ನನ್ನೇ ನೋಡ್ತಾ ಇದ್ದಾರೆ, ವೀಡಿಯೋ ಮಾಡ್ತಾರೆ ಅದಕ್ಕೆ. I don't know. Let's go. Guys, ಅಲ್ಲಿ ಬ್ಲೂಬೆರೀಸ್ ಇರಲಿಲ್ಲ, ಸೊ ಬಂದ್ಬಿಟ್ಟೆ. ಏನು ಮಾಡೋದಲ್ಲಿ ಒಬ್ಳೆ? ಬ್ಲೂಬೆರೀಸ್ ಬೇಕಾಗಿತ್ತು ನನಗೆ, ಬಟ್ ಅದು ಸಿಗಲಿಲ್ಲ. ಬೇರೆ ಬೇರೆ ಏನೇನೋ ಇತ್ತು. ಸೊ ಬಂದ್ಬಿಟ್ಟು ಹೋಗಿ ಚೆನ್ನಾಗಿ ತಿನ್ನಬೇಕು ಮನೆಗೆ. ನಮ್ಮ ಮಮ್ಮಿ ಮುದ್ದೆ ಮಾಡಿದ್ದಾರೆ, ನಾನು ಚಿಕನ್ ಸಾರು ಕಬಾಬ್ ಎಲ್ಲ ಮಾಡಿಟ್ಬಿಟ್ಟು ಬಂದಿದ್ದೀನಿ. Let's go and have. So guys, ನಾನು ಮಧ್ಯಾಹ್ನ ಅಡುಗೆ ಮಾಡಿಟ್ಬಿಟ್ಟು ಹೋದೆ, ಅಲ್ಲಿ ಆಚೆ ಹೋಗಿದ್ನಲ್ವ, ಬಂದು ಇವಾಗ ಸ್ವಲ್ಪ ತಿನ್ನೋಣ ಅಂತೇಳಿ. ನಾನು ಬೆಳಗ್ಗೆ ತಿಂದಿರೋದು ಬ್ರೇಕ್ಫಾಸ್ಟು, ಏನೂ ತಿಂದೇ ಇಲ್ಲ. ತಿಂದ್ಬಿಟ್ಟು ಇವಾಗ ಆಮೇಲೆ ನೋಡೋಣ ಏನು ಮಾಡೋದಂತ.
ಗೈಸ್, ಇವಾಗ ನಾನು ಒಬ್ಬಟ್ಟು ತಂದಿದ್ದೆ ನಮ್ಮ ಶುಕಿಗೋಸ್ಕರ. ನಮ್ಮ ಮಮ್ಮಿ ಒಂದು ತಿಂದರು ಮೊನ್ನೆ. ಒಬ್ಬಟ್ಟು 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 ಚಿಚೆ ಒಬ್ಬಟ್ಟು ಅಂತ ಕಿಚ್ತಾ ಇದ್ಲು. ಅದಕ್ಕಾಗಿ ತೊಗೊಂಬಂದೆ. ಅವಳೇ ಜ್ಞಾಪಕ ಬಂದ್ಲು. ಅಲ್ಲಿ ನೋಡಿದ್ದೆ, ಅಲ್ಲಿ ಒಬ್ಬಟ್ಟು ಸುಡ್ತಾ ಇದ್ದ, ಅವಳೇ ಜ್ಞಾಪಕ ಬಂದ್ಲು, ಅದಕ್ಕೆ ತೊಗೊಂಡು ಬಂದೆ. ಸೊ ಗೈಸ್, ಮಳೆ ಬಿದ್ದರು ನೆನ್ಕೊಂಡು ಬಂದಿದ್ದೀವಿ ನಮ್ಮ ಶುಕಿಗೋಸ್ಕರ. ನಾನು, ರಶ್ಮಿ. ಅವಳು ಮುಂದೆ ಹೋಗ್ಬಿಟ್ಲು. ಬನ್ನಿ, ಅದು ಹಾಕೋಕ್ಕಾಗಿಲ್ಲ. ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ ಗೈಸ್ ನಾನಿವತ್ತು. ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬೇಕು. ಹಿಂಗೆ ಹೋದರೆ ನಮ್ಮ ಶುಕಿ ಇರ್ತಾಳೆ. ಸೊ ಗೈಸ್, ಇವಾಗ ನಮ್ಮ ಶುಕಿ ಗೊತ್ತಿಲ್ಲ ನಾವು ಬರ್ತೀವಿ ಅಂತ. ಏನು ಮಾತಾಡಬೇಡ, ರಿಯಾಕ್ಷನ್ ತೋರಿಸ್ತೀನಿ ಆಯ್ತಾ? ಎಲ್ಲಿ ವೆದರ್ ನೋಡಿ. ಏನ್ ತಂದಿದ್ದೀರ ಹೇಳಿ ನಿಂಗೆ?
ಏನ್ ತಂದಿದ್ದೀರಿ ನಿಂಗೆ?
ನಾನು ತಿಪ್ಪೆ ಕೈಗೆ ಕಿಂಡಿ.
ನಿಂಗೆ ಏನ್ ತಂದಿದ್ದೀರಿ? ನಿಂಗೆ ಏನ್ ತಂದಿದ್ದೀರಿ? ಏನ್ ತಂದಿದ್ದೀರಿ? ಏನು?
ಮೊನ್ನೆ ಕೇಳ್ತಾ ಇದ್ದಲ್ಲ ನೀನು, ಮೊನ್ನೆ ಕೇಳ್ತಾ ಇದ್ದೆ ಖಾಲಿನಾ ಖಾಲಿನಾ ಅಂತ.
ಏನು ಏನು ಗ್ಯಾಪ್ ಮಾಡ್ಕೊ.
ಗೊತ್ತಾಗ್ತದೆ.
ಇರು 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 ಇರು, ತಲೆ ಬಾಚ್ಬಿಡ್ತೀನಿ. ಬಟ್ಟೆ ಹಾಕೊಂಡಿದ್ಯಾ ತಾನೆ?
ಏನು ಗ್ಯಾಪ್ಸ್ಕೋ?
ಏನಕ್ಕ ಜಡೆ ನಿನ್ ಲೈಫ್ ಫಸ್ಟ್ ಟೈಮ್ ಚಿಕ್ಕ ಜಡೆ. ಬೇಜಾರಾಗ್ತಾಯ್ತಾ?
ಇಲ್ಲ, ಏನ್ ಕೂದಲು ಬಿಟ್ಕೊಂಡು ಕಂಫರ್ಟ್ ಆಗೈತೆ. ನಂಗೆ ತಲೆನೋವು ಬರ್ತಾ ಇತ್ತಲ್ಲ.
ಹ್ಞೂ, ತಲೆನೋವು ಕಮ್ಮಿ ಆಗೈತಾ? ಏನ್ ತಂದಿರಿ ನಿಂಗೆ?
ಹೇಳು, ಗೆಸ್ ಮಾಡು.
ಏನಪ್ಪ, ನನ್ಗೂ ಗೊತ್ತಾಗ್ತಾ ಇಲ್ಲ.
ಏನು?
ಜಾಮೂನಾ?
ಅಲ್ಲ, ಜಾಮೂನ್ ಅಲ್ಲ.
ಅವಳು ಮೊನ್ನೆ ತಾನೇ ಕೇಳ್ತಾ ಇದ್ಲು, ಖಾಲಿನಾ ಖಾಲಿನಾ ನಂಗೆ ಬೇಕು ಅಂತ.
ಅಕ್ಕಿನಾ?
ಐಕಿ ಮಲ್ಲ.
ಮತ್ತೇನ್ ಚಿನ್ನಿ?
ಇದು ಹೆಲ್ದಿ ಆಪ್ಷನ್, ಮನೆಗೆ ಮಾಡೋಂಥದ್ದು.
ಅದಿಲ್ಲಿ ಗೊತ್ತಿಲ್ಲ, ಅದೆಲ್ಲ ಖಾಲಿ ಅಂತೆ.
ಅಲ್ಲ.
ಬೇಬಿದಾಗ ಹಂಗೆ ಅಲ್ಲ.
ಕಡೆ ಕಡೆ ಇಲ್ಲ.
ಖಾಲಿ ಖಾಲಿ ಇಲ್ಲ ಜಲ್ಲಿ ಅಂತ ಇದ್ದ.
ಏನದು?
ಏನ್ ನೋಡ್ಸು ತೆಗಿ.
ನೀನ್ ಏನ್ ಹೇಳು, ಏನೈತೆ ಹೇಳು.
ಏ, ನಂಗೆ ಗೊತ್ತಿಲ್ಲ ನಾನು.
ಓ ಇಂದ ಇದು.
ಪಪ್ಪಿ ಕೊಡೋದಕ್ಕೆ.
ಓ ಇಂದ.
ಕನ್ನಡದಾಗ ಓ ಇಂದ.
ಒಬ್ಬಟ್ಟು.
ಕರೆಕ್ಟ್.
ಶೆಕೆ ಬಂತು ಮಗುಕ, ಫ್ಯಾನ್ ಜೋರಾಗಿಕ್ಕು.
ಫ್ಯಾನ್ ಜೋರಾಗಿಕ್ಕು.
ಏ ಲೈಟ್ ಹಾಕೆ ಮುನ್ನುಲೇ.
ಬತ್ತಿಗೇನ ತಿನ್ಸ್ಲಾ?
3 ಡಿಫ್ರೆಂಟ್ ಒಬ್ಬಟ್ಟು. ನಮ್ಮ ಮಗುಗೆ ಒಬ್ಬಟ್ಟು ಅಂದ್ರೆ ಇಷ್ಟ.
ಅವಳಿಗಿಷ್ಟ.
ಶಿಕ್ಕಿ ಖುಷಿ ಇಟ್ಟ ನಂಗೆ ಇಟ್ಟ.
ವೆಜಿಟೇಬಲ್ ಕಟ್ ಮಾಡಿರೋದು ಆಯ್ತಮ್ಮ.
ಸೊ ಗಾಯ್ಸ್, ಶುಕಿ ಒಬ್ಬಟ್ಟು ಹೆಂಗಿತ್ತು ಕಂದ?
ಸೂಪರಾಗಿತ್ತು.
ಚುಪ್ಪಲಾಗಿತ್ತಾ? ಲವ್ you ಹೇಳು ಚುಚಿಕಾ.
Love you.
Thank you ಹೇಳು ಚುಚಿಕಾ. ನೋಡಿ ಗೈಸ್ ಹೆಂಗೆ ಹೇಳ್ಸ್ಕೊಂತೀನಿ. ಅಯ್ಯಪ್ಪ. ಸೊ ಗೈಸ್, ನಮ್ಮ ಶುಕಿ ನಿಮ್ಮಿಂದ ಸ್ಕೂಲ್ಗೆ ಹೋಗ್ತಾಳೆ. ಹೋಗ್ತೀಯ ಕಂದ? ಏನು ಕಲ್ಕೊಂಬತ್ತೀಯ ಸ್ಕೂಲ್ಗೆ ಹೋಗಿ?
ಎಲ್ಲ ಕಕ್ಕ ಬರ್ತದೆ.
ಇದು ಯಾರಿದು? ಇವ್ರು ಯಾರಿದು?
ಭುವಿ.
ಏನಾಗ್ಬೇಕು ನಿಂಕ?
ಭುವಿ.
ಭವಿಷ್ಯ ಅಷ್ಟೇ.
ಮಳೆ ಮಂಡುತ್ತೆ.
ಮಳೆ ಬಂದೈತಂತೆ ಗೈಸ್. ನಾವಿವಾಗ ಕೊಟ್ಬಿಟ್ಟು ತಿನ್ನಿಸ್ದೆ ಇವಳಿಗೆ. ಇವಾಗ ನಂಗೆ ಖುಷಿ ಆಯಿತು. ನಾವಿವಾಗ ಹೋಗಿ ಮನೆಗೆ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡಬೇಕು. ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ರಶ್ಮಿಗೆ ಬಾರೆ ಬಾರೆ ಅಂತ ಇದ್ದೀನಿ. ಅವಳು ಕಾಫಿ ಕುಡಿದ್ಬಿಟ್ಟೆ ಬರ್ತಾಳಂತೆ. ಕಾಫಿ ಕುಡಿಯೋ ಗಂಟ ಬರಲ್ಲ ಅಂತ ಹೇಳ್ತಾವಳೆ.
ಹಾ, ನಾನೇ ಹೋಗಿ ಹೇಳ್ದೆ ಇವೆಲ್ಲ ನಿಗ್ಗ ಇವಳು ಏನೇನೋ ಗೈಸ್ ನಾನ್ಸೆನ್ಸ್.
ಓಸಿಕ ಮತ್ತು ಬಾ ಅಂದೆ. ನಾನು ಬಾ ಅಂದೆ ತಾನೇ. ನಾನ್ಸೆನ್ಸ್ ಗಿನ್ಸ್. ನಿಜ ಗೈಸ್, ನಾನು ಬಾ ಅಂದೆ. ಇವಳು ಏನಂದ್ಲು ಗೊತ್ತಾ? ಏ ಇರೇ ಕಾಫಿ ಕೊಡ್ತಾರಂತೆ ಕುಡ್ಬಿಟ್ಟು.
ನಾನು ಹೇಳಿದ್ ಬಿಡು, ನಾನು ಹೇಳ್ದೆ ಅನ್ಬಿಡು. ಚಿಚ್ಚಿ ಕೊಡಿತೋಳೆ ನೋಡು ಮನೆ.
ಓಸಿ ಕಾಫಿ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ. ನೀನಲ್ಲ, ನಾನು ನನ್ನನ್ನು ಹೇಳಿದ್ರೆ.
ಹೊಡಿ ಚಿನ್ನಿ, ಹೊಡಿ ಚಿನ್ನಿ, ಹೊಡಿ ಚಿನ್ನಿ, ಹೊಡಿ ಚಿನ್ನಿ.
ಏಯ್ ಥೂ. ಅಷ್ಟೇ ಗೈಸ್ ಅಪ್ಡೇಟು.
ಬೊಂಗೋಳಿ ಬೊಂಗೋಳಿ.
ಕಾಫಿ ಕೊಡ್ತಾಳೆ ನಮ್ಮ ಅಕ್ಕ, ಕುಡಿದ್ಬಿಟ್ಟು ಹೋಗ್ತೀವಿ.
ಮಮ್ಮ ಅದಕ್ಕೆ ಬಾ ಬಾ.
ಆ್ಯಂಡ್ ನಾನು ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಬೇಕು, ಹೋಗಿ ಐಬ್ರೋ ಮಾಡಿಸ್ಬೇಕು ಫಸ್ಟು.
ಮಮ್ಮ.
ಇದೆಲ್ಲ ಪ್ಲ್ಯಾನ್ಸ್ ಇದೆ. ಇವತ್ತು ಮಾಡಿಸಲ್ಲ, ನಾವು ಎಲ್ಲೋ ಹೋಗಿ ಪಿಕ್ನಿಕ್ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ. ಆವತ್ತು ಮಾಡಿಸ್ಕೊಂಡು ಹೋಗ್ತೀನಿ. ಐಬ್ರೋಸ್ ಎಲ್ಲ ಮಾಡಿಸಿದಾಗ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾ ಮಾಡಿಸಿಲ್ಲ, ಮಾಡಿಸ್ಕೊಂಡು will go.
ಹೆಂಗೆ ನಿಂತವಳು ನೋಡೆ.
ಕುತ್ತಲ್ಲಿ ಕುತ್ತ.
ಇವಳಿಗೆ ಹೊಟ್ಟೆ ಕಿಚ್ಚು ಗೈಸ್, ಹೊಟ್ಟೆ ಕಿಚ್ಚು, ಮೊಟ್ಟೆ ಕೋಳಿ, ಹೊಟ್ಟೆ ಕಿಚ್ಚು, ಹೊಟ್ಟೆ ಕೋಳಿ.
ಮತ್ತ ಕುಡಿ, ಮತ್ತ ಕುಡಿ.
ಕಾಫಿ ತಂದಿದ್ದಾಳೆ ನಮ್ಮ ಅಕ್ಕ, ಕುಡ್ಕೊಂಡು ಹೋಗ್ತೀವಿ ಗೈಸ್ ನಾವು.
ಏನು ಈ ಚಪ್ಪಲಿ ಇಷ್ಟು ಬೇಗ ಸಣ್ಣದಾಗದೆ? ಹ್ಞೂ, ನಾನು ಅದೇ ನೋಡದ್ನಮ್ಮ. ಗೆಂಡ್ದೇ ಹೋಗೋದೆ. ಬಾ ಚಿನ್ನ, ಚಿನ್ನಿ.
ನನಗೇನೋ ಗೊತ್ತಿಲ್ಲ, ಕೊರಿಯನ್ ಅವರೆಲ್ಲ ತಿಂತಾ ಇರ್ತಾರಲ್ವಾ ಸ್ಪೈಸಿ ಮ್ಯಾಗಿ, ಅದು ನೋಡಿದ್ರೆ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಸೊ ಅದಕ್ಕೆ ಆರ್ಡರ್ ಮಾಡಿದ್ದೆ. ಆಲ್ರೆಡಿ ನಾನು ತಿಂದಿದ್ದೀನಿ, ಇದಲ್ಲ ಬೇರೆ ತಿಂದಿದ್ದೀನಿ. ಸೊ ಇವತ್ತು ಇದನ್ನು ಟ್ರೈ ಮಾಡೋಣ. ಇವಾಗ ನೀರಿಟ್ಟಿದ್ದೀನಿ, ಕಾದ್ಮೇಲೆ ಆ್ಯಸ್ ಯೂಶ್ವಲ್ ಮ್ಯಾಗಿ ಹೇಗೆ ಮಾಡ್ತೀರೋ ಹಂಗೆ ಅನಿಸುತ್ತೆ. ಇದನ್ನು ಓಪನ್ ಮಾಡಿ ನೋಡೋಣ. ಹೋದ್ ಸರಿ ಟ್ರೈ ಮಾಡಿದ ಥರನೇ ಇದೆ. ಇದು ಸಾಸ್ ಕೊಟ್ಟಿದ್ದಾರೆ ಆ್ಯಂಡ್ ಇದು ಇದ್ರದ್ದು ಸಾಸ್ ಕೊಟ್ಟಿದ್ದಾರೆ. ಇದು ಚಿಲ್ಲಿ ಆಯಿಲ್ ಅನಿಸುತ್ತೆ. ಆ್ಯಂಡ್ ಇದು ಪೌಡರ್, ಏನು ಪೌಡರ್ ನೋಡೋಣ, ಮ್ಯಾಗಿ ಪೌಡರ್ ಏನೋ. ಈ ಥರ ಬ್ರೇಕ್ ಮಾಡಿಬಿಟ್ಟಿದ್ದೀನಿ ಸೊ that ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಬೇಗ ಬೇಗ ಕಾಯಿ. ಆ್ಯಂಡ್ ಇದನ್ನ ತಿಂದ್ಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ಬರಬೇಕು. ಫುಲ್ ಶೆಕೆ ಗೈಸ್, ಡೈಲಿ ಸ್ನಾನ ಮಾಡಿದ್ರು ಫುಲ್ ಶೆಕೆ. ನನಗಂತೂ ಆಗ್ತಾನೇ ಇಲ್ಲ. ನನಗಂತೂ ನಾರ್ಮಲ್ ಈ ಚಳಿಗಾಲದಲ್ಲೂ ನನ್ನ ಕೈ ಸ್ವೆಟ್ ಆಗ್ತಾ ಇರುತ್ತೆ, ಓಕೆನಾ. ಇವಾಗಂತೂ ಕೈಯಲ್ಲಿ ಫುಲ್ ನೀರು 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 ನೀರು. ಸೊ ಇದೇ ಥರ ನಿಮಗೂ ಆಗುತ್ತಂತನೂ ಹೇಳಿ, ಏನು ಮಾಡಬೇಕು ಅಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೆ ನಾನು ಡಾಕ್ಟರ್ನೆಲ್ಲ ಕೇಳಿದ್ದೆ, ಅವರು ಏನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ಜೆನೆಟಿಕ್ಸ್ಗಿದ್ದರೆ ಬಂದೇ ಬರುತ್ತೆ ಅಂತ ಹೇಳಿದರು. ನಮ್ಮ ಡ್ಯಾಡಿಗೆ ಹೆವಿ ಸ್ವೆಟ್ಟಿಂಗು, ಸೊ ನಮಗೂ ಅದೇ ಥರ ಬಂದಿರೋದು. ರಶ್ಮಿಗಾಗುತ್ತೆ, ನನಗಾಗುತ್ತೆ, ಗಾನವಿಗಾಗಲ್ಲ. So it depends. So ಇಲ್ಲಿ ಮ್ಯಾಗಿ ರೆಡಿ ಆಗ್ತಾ ಇದೆ. ಸೊ ನಾನು ಇದನ್ನೆಲ್ಲ ತಿನ್ನೋದು ನೋಡಿದ್ರೆ ನಮ್ಮ ತಾತ ಸರಿಗೆ ಬೈತಾರೆ, ಏನು ಕಮ್ಮ ಇವೆಲ್ಲ ತಿಂತೀಯಾ ಅಂತ, ಎಲ್ಲ ತಿಂದರೆ ಇನ್ನೂ ದಪ್ಪ ಆಗ್ತೀಯಾ ಅಂತೆಲ್ಲ ಬೈತಾರೆ. ಸೊ ನನಗೇನೋ ಗೊತ್ತಿಲ್ಲ ಈ ಥರದ್ದು. ನನಗೆ ಜಾಸ್ತಿ ನಾರ್ಮಲ್ ಫುಡ್ಡೇ ಇಷ್ಟ ಆಗೋದು, ಮನೆ ಫುಡ್ಡೇ. ಬಟ್ ಸಮ್ಟೈಮ್ಸ್ ಯಾವಾಗೋ ಒಂದ್ಸರಿ ಈ ಥರ ತಿನ್ಬೇಕು ಅನ್ಸೋದು ನನಗೆ. ಈ ಪಾನಿ ನಂಗೆ ಯೂಶ್ವಲಿ ಪಾನಿಪುರಿ ತಿನ್ನಬೇಕು, ಗೋಬಿ ತಿನ್ನಬೇಕು, ಮತ್ತು ಗೋಲ್ಗಪ್ಪ ತಿನ್ನಬೇಕು ಅಂತೆಲ್ಲ ಅನ್ಸೋದಿಲ್ಲ. ಸೊ ಫಸ್ಟ್ ಅನ್ಸೋದು ನನಗೆ ಏನಾದರೂ ತಿನ್ನಬೇಕು ಆಚೆ ಅಂತ ಅನ್ಸೋದಂದರೆ ಮೋಮೋಸ್ ತಿನ್ಬೇಕು ಅನ್ಸುತ್ತೆ. ಆ್ಯಂಡ್ ಈ ಥರ ಮ್ಯಾಗಿ ಆ ಥರ ತಿನ್ಬೇಕು ಅನ್ಸುತ್ತೆ ಅಷ್ಟೇ. ಆ್ಯಂಡ್ ಈ ರೋಟಿ ಬರುತ್ತಲ್ವ, ರೋಟಿ ಜೊತೆ ಪನ್ನೀರ್ ಕರಿ ಆ ಥರದ್ದು ಇಷ್ಟ ಆಗುತ್ತೆ. ಇವತ್ತು ಪನ್ನೀರ್ ಕರಿ ತರಿಸಿದ್ದೀನಿ ಆ್ಯಂಡ್ ರೋಟಿಗೆಲ್ಲ ರೆಡಿ ಮಾಡಿ ಕೂಡ ಇಟ್ಟಿದ್ದೀನಿ, ಅದನ್ನು ಮಾಡಬೇಕು.
ಸೊ ಆಮೇಲೆ ತಿನ್ನಬೇಕು. ಸೊ ಇವಾಗ ಜಸ್ಟ್ ಇದು ಲೈಟಾಗಿ ತಿಂದ್ಬಿಟ್ಟು ಆಮೇಲೆ ಅದನ್ನು ತಿಂತೀನಿ. ಇದು ಕುಕ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ನಾರ್ಮಲ್ ಮ್ಯಾಗಿ ಥರ ಅಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ ಇದು, ಸ್ವಲ್ಪ ದಪ್ಪ ದಪ್ಪನೇ ಇರುತ್ತೆ, ಅದು ಟೈಮ್ ತಗೊಳುತ್ತೆ. ಬಟ್ ಚೆನ್ನಾಗಿರುತ್ತೆ ಗೈಸ್ ಇದು. ಒಂದ್ಸರಿ ತಿಂದರೆ ಏನೋ ಸ್ಪೈಸಿ ಇರುತ್ತಲ್ಲ, ಅದು ತಿನ್ಬೇಕನ್ಸುತ್ತೆ. ಒಂದ್ಸರಿ ಟ್ರೈ ಮಾಡಿ ಆ್ಯಂಡ್ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಅದು ಏನೋ ಒಂದು ಫ್ಲೇವರ್ ಇರುತ್ತೆ, ಆ ವಾಸನೆ ತೊಗೊಂಡ್ರೆ ಇಷ್ಟ ಆಗಲ್ಲ, ಜಸ್ಟ್ ಹಂಗೆ ತಿಂದರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಚೆನ್ನಾಗಿದೆ ಇದು, ಡಿಫ್ರೆಂಟ್ ಆಗಿದೆ. ಒಂದ್ಸರಿ ಟ್ರೈ ಮಾಡಿ. ಲಾಸ್ಟ್ ಟೈಮ್ ನಾನು ಬಂದು ನಾನ್ ವೆಜ್ದು ತೊಗೊಂಡಿದ್ದೆ, ಅದರಲ್ಲಿ ಸ್ಮೆಲ್ ಇದೆ ಅಂದ್ಕೊಳ್ತೀನಿ. ಈಗ ವೆಜ್ ತೊಗೊಂಡಿದ್ದೀನಿ. ಸೊ ಎಸ್, ಇಲ್ಲಿ ಒಂದು ಎಗ್ ಕೊಟ್ಟಿರ್ತಾರೆ, ಓಕೆನಾ, ಈ ಮ್ಯಾಗಿ ಮೇಲೆ, ಅದು ನಾನ್ ವೆಜ್ ಅಂತ ಅರ್ಥ. ಸೊ ಇದು ನಾರ್ಮಲ್ ಆಗಿದೆ ನೋಡಿ. ಇಲ್ಲಿ ಏನೋ ಇದು ಮಶ್ರೂಮ್ಸ್ ಏನೋ ಕೊಟ್ಟಿದ್ದಾರೆ, ಇದು ವೆಜ್ ಅಂತ ಅರ್ಥ. ಸೊ ಇದನ್ನು ತೊಗೊಂಡಿದ್ದೀನಿ ಇವತ್ತು. ಎಸ್, ಪನ್ನೀರ್ ಆ್ಯಂಡ್ ಇಲ್ಲಿ ರೋಟಿ ಮನೆಯಲ್ಲೇ ಮಾಡ್ಕೊಳೋಣ, ಏನಕ್ಕೆ ದುಡ್ಡು ವೇಸ್ಟ್ ಮಾಡೋದು ಅಂದ್ಬಿಟ್ಟು ಮನೆಯಲ್ಲೇ ಕಲಸಿಟ್ಟಿದ್ದೀನಿ. ಇದು ಮಾತ್ರ ಇಷ್ಟು ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು ಬುಕ್ ಮಾಡಿದ್ದೆ. ಚಿಲ್ಲಿ ಆಯಿಲ್ ಹಾಕ್ತಾಯಿದ್ದೀನಿ ಗೈಸ್. ಸಮ್ ಪೌಡರ್ ಕೊಟ್ಟಿದ್ದಾರೆ, ಅದನ್ನು ಹಾಕ್ಕೊಳ್ಳೋಣ. ಇದೇನು ಸ್ಪೈಸಾ? ಈ ಥರದ್ದು 2 ಸ್ಪೂನ್ ಬೇಕು, ಅದನ್ನು ಈ ಥರ ಈ ಥರ ಮಾಡಬೇಕು. ಸೊ ತಿಂದು ನೋಡೋಣ. ಖಾರ ಇದೆ, ಬಟ್ ಏನೋ ಒಂಥರ ಖುಷಿ ನಂಗಿದು.
ಅದು ಖಾರ ಆಗುತ್ತಲ್ಲ ಗೈಸ್, ಅದ್ರ ಮಜಾನೇ ಬೇರೆ. ತಿನ್ನು.
ಅಮ್ಮ, ನಂಗೆ ಯಾಕೋ ದಿಗ್ಲಾತೈತೆ.
ಚೂರಿ ಚೂರು ತಿನ್ನು. ಈಗ ತಿನ್ನಿ ಬೇಗ.
ಅಯ್ಯೋ ಕತ್ತೆ.
ಬಟ್ ಸಖತ್ತಾಗೈತೆ ಗೈಸ್. ನನ್ನ ಕೆನ್ನೆ ಎಲ್ಲ ರೆಡ್ಗಾಗೋಯ್ತು. ಇವಳು ನಿಮ್ಮ ಮೂತಿ ತೋರಿಸು.
ರೆಡ್ ಆಗೋಯ್ತಾ?
ಏನೋ ಒಂಥರ ಹಿಂಗಾಗೋಯ್ತು. ಬಟ್ ಚೆನ್ನಾಗೈತೆ ಗೈಸ್, ಒಂದ್ಸರಿ ಟ್ರೈ ಮಾಡ್ಬೋದು. ಅಳ್ತಾಳೆ.
ಅಯ್ಯೋ, ಮೂತಿ ರೆಡ್ ಆಗೋಗೈತಲ್ಲೇ.
ಹಿಂಗಾಗೋಯ್ತು. ಒಂದ್ಸರಿ ಟ್ರೈ ಮಾಡಿ ಗೈಸ್, ಜಸ್ಟ್ ಫಾರ್ ಫನ್. ಚಿಕ್ಕ ಮಕ್ಕಳಿಗೆಲ್ಲ ಕೊಡಬೇಡಿ, ನೀವು ತಿನ್ನಂಗಿದ್ರೆ ತಿನ್ನಿ. ಓಕೆ ಗೈಸ್, ಬಾಯ್. ಜಾಸ್ತಿ ಉರಿತಾ ಇದೆ. ಒಂದ್ಸರಿ ನೀವು ಟ್ರೈ ಮಾಡಂಗಿದ್ರೆ ಟ್ರೈ ಮಾಡ್ಬೋದು.
ಅದು ಡ್ರಾಮಾ ಮಾಡಿದ್ಲು ಚೆನ್ನಾಗೈತೀನಿ ಅಂತ.
ಏ, ನಂಗೆ ಇಷ್ಟ ಆಯಿತು. ಟೇಸ್ಟ್ ವೈಸ್ ಚೆನ್ನಾಗಿತ್ತಾನೆ. ಅದ್ರ ಥರ ಆಯ್ತಾ? ರೆಡ್ ಕಲರ್ದು 2X ಥರ ಆಯ್ತಾ? ಇದ್ರಾಗ ಏನೋ ಒಂಥರ ನಾರ್ಮಲ್ ಸ್ಮೆಲ್ ಐತೆ. ಆ 2Xಲ್ಲಿ ಏನು ಗೊತ್ತಾ ಗೈಸ್, ಏನೋ ಒಂಥರ ಟಾನಿಕ್ ವಾಸನೆ. ಬಟ್ ಇದ್ರಲ್ಲಿ ಆ ಥರ ಇಲ್ಲ. ಟ್ರೈ ಮಾಡ್ಬೋದು, ಚೆನ್ನಾಗಿದೆ. ಟೇಸ್ಟ್ ವೈಸ್ ತಾನೆ. ಖಾರ ಐತೆ, ಟೇಸ್ಟ್ ವೈಸ್ ಚೆನ್ನಾಗೈತೆ ಗೈಸ್. ನನ್ನ ಮಾತು ಕೇಳಿ ನೀವು. ಇವಳು ಕುಲ್ಟು.
ಟೇಸ್ಟ್ ಚೆನ್ನಾಗೈತೆ ಅಂತ ಇದನ್ನ ತಿನ್ನಕತ್ತೈತ ಖಾರನ?
ಖಾರ ಇದೆ, ಬಟ್ ನೈಸ್.
ಹಾಸ್ಪಿಟ್ಲಿಗೆ ದುಡ್ಡು ಇಕ್ಕೊಂಡು ಆಮೇಲೆ ತಿನ್ನಿ. ಓಕೆ.
ಡಿಸ್ಕ್ಲೈಮರ್ ನಾನು ಹೇಳ್ತಾ ಇಲ್ಲ, ಖಾರ ಇದೆ, ನಾನು ತಿಂತಾ ಇದ್ದೀನಿ ಅಷ್ಟೇ ಗೈಸ್.
ಅಯ್ಯೋ ದೀಪು, ಹಂಗೆ ಲಿಪ್ಸ್ ಮೇಲೆ ಇಕ್ಕೊಂಬೇಡೆ.
ಅವ್ರು ಹೆಂಗೆ ತಿಂತಾರೆ ಹಿಂಗೆ ಪುಸ್ಕ ಪುಸ್ಕ ಅಂತ.
ಖಾರ ಅಮ್ಮ, ನಂಗೆ ಮೂತಿ ನಿಜ ಹೋಯ್ತೈತೆ.
ಅದಕ್ಕೆ ಅವರು ಹಿಂಗೆ ಅಂತ ಒರ್ಸ್ಕೊಳೋದು.
ಮೂತಿನೇ ಮಾಡ್ಕೊಳಲ್ಲ ಅವರು. ಗ್ಲೌಸ್ ಹಾಕೊಂತಾರೆ, ಕೈ ಖಾರ ಎತ್ಕೊಂತೈತೆ ಅಂತ.
ನಾವು ತಿಂದರೆ ಸತತೀರಷ್ಟೇ.
ಈ ತಿನ್ಬೇಡೆ, ಈ ಬಿಸಾಕೋಗು.
ಸಾಕಮ್ಮ. ಲಿವರ್ ಗಿವರ್ ಉದ್ರಿ ಉರಿ ಎತ್ಕೊಂಬಿಟ್ಟತ್ತೆ. ಓಕೆ ಗೈಸ್, ಹಾಂ, ಏನು ಮಾಡಿಲ್ಲ ಅತ್ತೆ, ಬಿಸಿಬೇಳೆ ಬಾತ್ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ, ಅದೇ ತಿಂದ್ರಿ. ಮಮ್ಮಿ ಅದೇನೋ ಸಾರು ಅಕ್ಕ ಮುದ್ದೆ ತೊಳ್ಸ್ಕೊಂಡ್ರು. ಓಕೆ ಗೈಸ್, ಅಲ್ಲ ಅತ್ತೆ, ಇದು spicy Maggi. Okay guys, bye. ಅಮ್ಮಗೆ ಫೋನ್ ಮಾಡಿ.
ಅಮ್ಮ ಇವಾಗ ಕಿರ್ಸ್ತಾವಳೆ ಅವ್ರ ಅಪ್ಪನ ಮೇಲೆ.
ಬಟ್ಟೆ ಕೊಡ್ಸು.
ಯೂಟ್ಯೂಬ್ ಆನ್ ಮಾಡಿ ಮಾಡಿ ಇವಳು ಹಿಂಗೆ ಗೈಸ್ ನಮ್ಗೂ ಮಾಡೋದು, ಆನ್ ಮಾಡ್ಕೊಂಡು ಕುತ್ಕೊಂತಾಳೆ.
ನನ್ನಿಷ್ಟ ಅದು.
ಇವಾಗ ನಿಂಗೆ ಮಾಡ್ತೀನಿ ಇರು.
ಚೆನ್ನಾಗೈತೆ ಗೈಸ್. ಆದರೆ ಉರಿ ಉರಿ ಒಂಥರ ಹಿಂಗೆ ಕೆರ್ಕೊಂಡಂಗೆ ಆತೈತೆ ನೋಡಿ, ಆ ಥರ ಆತೈತೆ. ನಂಗದಿಷ್ಟ.
ಯಾಕೆ ಬೇಕೆ ಇವೆಲ್ಲ?
ಯಾಕೆ ರೇಷ್ಮೆ ಒಂದೇ ಒಂದು ತುತ್ತಿನ ಇದು ಹೋಗಿ ಉಗ್ದ್ಬಿಟ್ಲು ಗೈಸ್. ತುಟಿಗಳೆಲ್ಲ ಊದ್ಕೊಂತೈತೆ, ಫೀಲ್ ಆಗ್ತೈತೆ. ಸರೇಶನ್ ಕರಿ ಕರಫ.
ತಿಂತಾನಮ್ಮ ಅವನು, ಅದನ್ನೇ ತಿಂದ, ಇದನ್ನ ತಿನ್ನಲ್ಲೇನೆ ಅವನು. ಇದು ಅದ್ರಷ್ಟು ಖಾರ ಇಲ್ಲ, ಅದನ್ನೇ ತಿಂದು ಬಿಸಾಕ್ದ ಅವನು.
ಆಫ್ ಮಾಡಿಲ್ಲ ವಿಡಿಯೋ,
ಏ ನಾನಿಲ್ಲ, ವಿಡಿಯೋ ಮಾಡ್ಬೇಕು ನಾನು.
ಆಫ್ ಮಾಡಿ. ನನ್ನ ಮನೇಲಿ ಇರೋರ್ನೆಲ್ಲ ಟಾರ್ಚರ್ ಮಾಡ್ತೀನಂತೆ ನೋಡಿ ಗೈಸ್. ವಿಡಿಯೋ ಮಾಡಿ, ನೀವು ವಿಡಿಯೋ ಮಾಡಿ ಅಂತೀರ, ಇವ್ರು ನೋಡಿದ್ರೆ ಹಿಂಗಂತಾರೆ. ಇರೇ ಅವನ ಎತ್ತರ್ಲಿ ಕಟ್ ಮಾಡಿ. ಸರು
ಹಲೋ ಬಾಯಲ್ಲಿ ನಿಂಗೊಂದು ಸರ್ಪ್ರೈಸು ಚಕ್ಕನ್ ಬರು.
ಬಾಯಿಲಿ ಅಮ್ಮನ ಕರ್ಕೊಂಬ ಹಂಗೆ. ಅವರಿಬ್ರು ಮಾತಾಡಲ್ಲ ಗೈಸ್. ಏನೇ ಮಖ ಹತ್ರ ತಂದಿತ್ತಿ ಎತ್ತೆ ರಶು.
ನಂಗೆ ನಿಂಗೆ ಹಿಂಸೆ ಆ ಥರದ್ದು ಇಷ್ಟ ಆತೈತೆ.
ಬರ್ಲಿ ಇರಿ, ಆಮೇಲೆ ಸ್ಟಾರ್ಟ್ ಮಾಡ್ರಿ ರಶು. ಇವಳು ಏನ್ ಗೈಸ್ ಹಿಂಗಾಡ್ತಾಳು ಇವತ್ತು?
ಹಣ ಬಂದ, ಹಣ ಬಂದ, ಹಣ ಬಂದ.
ಸರ್ಪ್ರೈಸ್,
ಏನದು? ನೂಡಲ್ಸ್
ನಿಂಗೋಸ್ಕರ ನಾನು ಏನೋ ಒಂದು ಆರ್ಡರ್ ಮಾಡಿದ್ದೀನಿ ಗೊತ್ತಾ?
ಆರ್ಡ್ರ್ ಮಾಡಿರೋದಾ ಇದು?
ಹೌದು, ಅದೇ ಪ್ಲೇಟ್ ಹಾಕೊಂಡು ತಿಂತಾ ಇರೋದು.
ಅಪ್ಪ ಹುಷಾರು.
ಯಾಕೆ, ಏನಾಗಿದೆ ಇದು? ಕೊಡು.
ಟೇಸ್ಟ್ ಮಾಡು.
ಜಾಸ್ತಿ ಖಾರನಾ?
ತಿನ್ನುವ ಸ್ಪೈಸಿ ಮ್ಯಾಗಿ. ಅವ್ನು ತಿಂತಾನೆ ಗೈಸ್, ಆದ್ರೆ ಅವನ್ಗೇನು ಸ್ಪೈಸಿನೇ ಅನ್ಸಲ್ಲ. ಅಲ್ಲೋಡು ಅಲ್ಲೋಡು.
ಅಮ್ಮ, ಖಾರ ಆತಾ ಇಲ್ಲೇನೋ, ಹಂಗ್ ತಿಂತಾ ಇದ್ಯಾ ಸರ್ವೇಶ?
ಅಯ್ಯೋ ಮೂತಿ.
ಹಾಂ.
ದೇವ್ರಣೆ ಖಾರ ಆತಾ ಇಲ್ಲ ಅನ್ಬಿಡು, ಡ್ರಾಮಾ ಮಾಡ್ಬೇಡ ನನ್ ಮಗ್ನೆ.
ನಿಜವಾಗ್ಲೂ ಇಲ್ಲ.
ಅಯ್ಯೋ, ಅವ್ನು ತಿಂತಾನೆ ಇಲ್ಲ. ಅವತ್ತೇ ಅವ್ನು ತಿಂದ, ಫುಲ್ ಬೌಲ್ ತಿಂದ ಗೈಸ್ ಅವನು.
ಅಯ್ಯೋ,
ನಾವಂತೂ ತಿಂದಿಲ್ಲ. ಅಮ್ಮನ ಕರಿಯ ನೀರು ಒಂಚೂರು ಉಳ್ಸೋ. ಬಂದೇ ರೀ ಗೈಸ್ ನಮ್ಮ ಅಮ್ಮನ ಕರಿ.
ನಿಜ ಖಾರ ಆತಾ ಇಲ್ಲ ಅನ್ನೋ, ಸುಮ್ಮನೆ ಡ್ರಾಮಾ ಮಾಡಬೇಡ, ವಿಡಿಯೋ ಮಾಡ್ತಾ ಇದ್ದೀನಿ.
ನಿಜ ಖಾರ, ನಿಜ ಖಾರ ಆತಲ್ಲ.
ಅಮ್ಮ
ಚೂರ್ ಹಂಗ್ ಖಾರ ಜಾಸ್ತಿ ತರಾನು ಅನ್ಸ್ತಾ ಇಲ್ಲೇನೋ.
ಚೂರು.
ಚೂರ.
ಇರು, ಅವಳಿಗೊಂಚೂರು ಉಳ್ಸು. ಇವನ್ಗೇನು ಖಾರನೇ ಇಲ್ಲ ಗೈಸ್. ನಮ್ಮ ಅಮ್ಮಕ್ಕೆ ಒಂಚೂರು ಉಳ್ಸು.
ತಗೋ.
ಅಷ್ಟು ತಿನ್ನು, ಅವಳು ಅಷ್ಟು ತಿನ್ನಲ್ಲ.
ಸರ್ವೇಶ, ನಿಜ ಖಾರ ಆತಾ ಇಲ್ಲ.
ಸರ್ವಿಸ ಸಾಕು, ಕಣ್ಣೆಲ್ಲ ನೋಡು ಕೆಂಪಗಾಗೋಯ್ತು.
ಅಬ್ಬಾ, ಹೋಗ್ ನೀರ್ ಕುಡಿಯೋಗ್ ಬೇಗ.
ಕುಡ್ಕಂತಾರೆ. ಕುಡ್ದಿರೋ ಥರ ಆಗೋಯ್ತು ಅವ್ನ ಕಣ್ಣೆಲ್ಲ.
ಹೇಳ್ತಾ ಇದೀನಿ ಖಾರ ರೋತ, ಖಾರ ಇಲ್ಲ ಖಾರ.
ಇವಳು ಬರ್ತಾಳೆ ಇರ್ರಿ, ಅವಳು ಫುಲ್ಲು ಎಮೋಷ್ನಲ್ ಸ್ಟೇಜಾಗ ಅವಳು.
ಕುಡ್ದಾಕ್ಬಿಟ್ಟ.
ಇವಾಗ ಬತ್ತಾಳ ಇಲ್ಲ. ಅವಳಿಗೆ ಬಟ್ಟೆ ಬೇಕಂತೆ ಗೈಸ್. ಬಟ್ಟೆ ಅಲ್ಲ, ಬಟ್ಟೆಗಳು.
ದೀಪ್ತಿ ನಂಗೊಂದು ವಾಟರ್ ಬಾಟಲ್ ಗಿಫ್ಟ್ ಮಾಡ್ತಾ ಇದ್ದಲ್ಲ ಗಾಯ್ಸ್.
ಅದಕ್ಕೆ ಇವಾಗ ವಿಡಿಯೋ ಆಫ್ ಮಾಡು, ವಾಟರ್ ಬಾಟಲ್ ಕೊಡಿಸ್ತೀನಿ.
ಹೌದಾ ಸರಿ.
ಸರ್ವೇಶ್ ನೋಡೋಟ ಗೈಸ್. ಏ ಅಮ್ಮಡಮ್ಮ, ನಾನು ಅವಳು ಚಿಕ್ಕ ಮಗುಯಿಂದನೂ ಗೈಸ್ ಅಮ್ಮುಡುಮು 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 ಅನ್ನೋದು. ಆಮೇಲೆ ಅದಕ್ಕೂ ಕಮೆಂಟ್ ಹಾಕ್ಬಿಡ್ರಿ, ಏನು ಅಮ್ಮುಡುಮು ಅಂತೀರಾ ಅಂತ. ಅಯ್ಯೋ ಗೊಗ್ಗ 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 ಗೊಗ್ಗ.
ಮಸ್ತ್ ಗೈಸ್ ಫೇಸ್.
ಅವಳು ಚಾಲೆಂಜ್ ತಗೊಂಡಿದ್ದಾಳೆ, ಏನ್ ಗೊತ್ತಾ?
ಬಟ್ ನಂಗೆ ಮಳೆ ಆಗಲ್ಲ ಬರ್ರೆ.
ಸ್ಯಾಂಡಲ್ವುಡ್ನ, ಸ್ಯಾಂಡಲ್ವುಡ್ ಬರುತ್ತಲ್ಲ ವುಡ್ಡು, ಅದನ್ನ ಹಿಂಗೆಲ್ಲ ತೇದಿ ಗಂಧನ 4 ಡೇಸ್ ಹಚ್ಕೊಳೋದು ಚಾಲೆಂಜ್ ಮಾಡ್ತಾಳು.
22 ಡೇಸ್.
ಏ ತಿನ್ನೆ ಸ್ಪೈಸಿ ಮ್ಯಾಗಿ.
ಆರೋಗೈತಲ್ಲ
ಗೈಸ್ ನೋಡಿ ಗೈಸ್, ಕಾಟ ಬರ್ತಾ ಇರೋದು. ಆ ಸಕ್ಕ.
ನಿನ್ ಮುಖ ತೊಳೆ.
ಏನ್ ನೀರ್ ಹಾಕದ್ ಗೈಸಿಗೆ?
ಅಲ್ಲಿ ನೋಡಿ ಗೈಸ್, ಇವಳು ಮಖದಾಗಿರೋ ಗಲೀಜದೆಲ್ಲ.
ಎಲ್ಲ ಗೈಸ್ ಇದು
ಜಗಡಂ ಜಗಡಂ.
ಬಾಟಲ್ ಬೇಕಂದ್ರೆ ಸುಮ್ಮನೆ ಇರು.
ಏ ಬರೇ ಬೇಗ.
ನಾನು ಇವಾಗ ತಾನೇ ಅನ್ಕೊಂತಾ ಇದ್ದೆ, ಏನ್ ರಶ್ಮಿ ಅಕ್ಕ ಇವಾಗ ವ್ಲಾಗ್ ಮಾಡ್ತಾ ಇದ್ದೆ ಅಂದ್ರೆ.
ನಾನು ವಿಡಿಯೋ ಮಾಡಕ್ ಹುಡ್ಕೊಳೋದೇ ಜಾಸ್ತಿ ಗೈಸ್.
ಬಾಟಲ್ಗೋಸ್ಕರ. Yes guys, you are right.
Off ಮಾಡಿ ಇಕ್ಬಿಡ್ತೀನಿ ಇವಾಗ ವಿಡಿಯೋನ, ಮುಚ್ಕೊಂಡಿರ್ಬೇಕು.
Off ಮಾಡ್ಕೊಂಡು ನಾವು ಬಾಟಲ್ ಕೊಡ್ಸಲ್ಲ
ನೀವೇ ಸಾಕ್ಷಿ ಗೈಸ್, ಇವಳು ಒಪ್ಕೊಂಡಿರೋದಕ್ಕೆ ಬಾಟ್ಲ್ ಕೊಡಿಸ್ತೀನಿ ಅಂತ.
ಅಷ್ಟೇ. ನಾನೇ ಅಗ್ರಿಮೆಂಟ್ ಮೇಲೆ ಸೈನ್ ಹಾಕ್ಕೊಟ್ಟಿದ್ದೀನಿ. ಇಲ್ಲಲ್ಲ,
ಇದೇ ಒಂಥರ ಹಿಂಗೆ ಬಲ್ಪದು ಇದು ಹಿಂಗೆ ಬರ್ತಾ ಇದೆ, ಹಿಂಗೆ ಅಂತ ಮಾಡಿದ್ದೀನಿ ನಿಂಕ.
ಏನದು?
ಆದ್ರೆ ಇನ್ನೂ ಚೆನ್ನಾಗೈತೆ, ಅದು ಇನ್ನೂ ತಿನ್ಬೇಕು ಅನ್ಸುತ್ತೆ.
ಆದ್ರೆ ಇದು ಮಸ್ತಾಗೈತಲ್ಲ,
ಮಸ್ತಾಗೈತೆ.
ಇದು ಸ್ಪೈಸಿ ಮ್ಯಾಗಿ ಗೈಸ್,
ಅದೇನೋ ವಾಸನೆ,
ಯಾವುದು?
ಇವಳು ತಿಂತಾ ಇದ್ದಾಳೆ ನೋಡಿ.
ಅದೇ ಅವತ್ತು ತಿಂದಿದ್ದು.
ಇದು this is called Pallavi. ಅದು ಅಮ್ಮು ತಿನ್ನೆ, ಇಷ್ಟು ತಿನ್ನೆ ಅಮ್ಮು ನೀನು ಕೆಪಾಸಿಟಿ ಇದ್ರೆ.
ಆ ಮಕ ಒರ್ಸ್ಕೊಳತ್ತಾನೆ. ಬರ್ ಬರ್ ಬರ್ನಿ.
ಏನಾತಲ್ಲ?
ಹೌದಾ, ತಿನ್ನು ಮತ್ತೆ, ಪರವಾಗಿಲ್ಲ.
ಏಯ್ ಟವಲ್ ಒರ್ಸ್ಕೋ ಹೋಗು.
ನೋಡಿ ಗೈಸ್, ಇದೆಲ್ಲ ಖಾರ ಹೆಂಗಿದೆ ಇಲ್ಲೆಲ್ಲ ಜಿಂಗ್ ಅಂತ.
ಸೈತಾನಲ್ಲಿ ಐತ್ ನೋಡು. ನಾನು ಎಷ್ಟು ತಿಂದೆ, ನಾನು ಎಷ್ಟು ತಿಂದೆ ರಶು?
ಇವಳೊಂದು ಮೂರ್ನಾಲ್ಕು ತಿಂದ್ಲಪ್ಪ.
ನಾನು ಅಷ್ಟೇ. ಆದರೆ ಇನ್ನೂ ತಿನ್ಬೇಕು ಅನ್ಸುತ್ತೆ ತಾನೇ?
ನೋಡಿ ಗೈಸ್, ಇಲ್ಲೆಲ್ಲ ಖಾರ ಖಾರ ಗುಡು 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 ಥರ
ತುಟಿ ಬಿಟ್ಟು ತುಟಿಗೆ ಒಂಚೂರು ಚೂರು ಖಾರ ಅನ್ಸಿದ್ರೆ ನಾಲ್ಗೆಗೆ ಇನ್ನೂ ತಿನ್ಬೇಕು.
ನೋಡು.
ಆದ್ರೆ ವಾಸನೆ ಇಲ್ಲ ತಾನೆ ಅಮ್ಮು?
ಏನಿಲ್ಲ.
ಅದೇನೋ ವಾಸನೆ ತಾನೆ.
ಆರ್ಡರ್ ಮಾಡಿ ತರಿಸ್ತಾಕ?
Please you wanna have it, have.
ಏ ಅಲ್ಲ ಎತ್ತು, ಅದು ಬಿಗ್ ಬಾಸ್ಕೆಟ್ ಬುಕ್ ಮಾಡಿದ್ದೆ ಪ್ಯಾಕೆಟು.
ಎಷ್ಟೊಂದು ಪ್ಯಾಕೆಟ್?
ಹಾಂ, 50 ರೂಪಾಯಿ ಏನೋ. ಬುಕ್ ಮಾಡೋಣ?
ನೀನು ಇನ್ನಷ್ಟು ಖಾರ ಹಾಕಿದ್ದೆ ತಾನೇ?
ಮದರ್ ಪ್ರಾಮಿಸ್ ಇಲ್ಲಪ್ಪ, ವಿಡಿಯೋ ಮಾಡಿದ್ದೀನಿ ನೋಡು ಗಾಯ್ಸ್, ನೋಡೋರು ಕೇಳಲ್ಲ. ಚೆನ್ನಾಗೈತಾ? ಏನು ಹಿಂಗೆ ತಿಂತಾವಳು ಇವಳು?
ಖಾರ ಇಲ್ಲೇನೆ
ಇವಾಗ ಆತೈತೆ.
ಇದುಡು ಇದುಡು,
ನಂಗೆ ಲಿಪ್ಸ್ ಹೆಂಗ್ ಉರಿತ ಗೊತ್ತಾ?
ಅವಳು ಒಂದೇ ತುತ್ತು ತಿಂದಿದ್ದಮ್ಮ.
ಅಬ್ಬಾ
ನಂಗೊಂದು ಚೂರು ಕೊಡು, ಅದೇ ನಂಗೆ ತಿಂತಾ ಇದೆಯಾ?
ನಂಗೊಂಚೂರು ಮುಗ್ಸಕ್ಕ
ಏನಾಗಿಲ್ಲ, ತುಟಿ ಮಾತ್ರ ಉರಿತೈತೆ ಅಷ್ಟೇ.
ಅಕ್ಕ, ನಂಗೊಂಚೂರು.
ಇವನ್ಕೊಂಚೂರಂತೆ ಕೊಡ್ರೆ.
ಇಂದಾರ ಇಂದ ಇಂದಾರೋ, ಯಾರು ನೋಡಲ್ಲಪ್ಪ. ಇವಳೇನು ನಾರ್ಮಲ್ ಆಗಿ ತಿಂತಾವಳೆ ಇವಳು.
ಸರ್ವೇಶ್ ಅಂತವನ ಅದ್ರದ.
ನಿಜ
ಹಂಗಾರೆ ಬುಕ್ ಮಾಡ್ಕೊಳಣ ಇನ್ನೊಂದು.
ತುಟಿ ಉರಿತೈತೆ ಅಷ್ಟೇ.
ಬಟ್ ತಿನ್ನಕ್ ಚೆನ್ನಾಗೈತೆ ತಾನೆ ಅದು. ಅದು ಯಾವ್ದೋ ಅದು ವಾಸನೆ, ಏನೋ ವಾಸನೆ ಅದೊಳಗೆ.
ನಾನು ಅದಾವತ್ತು ಅದು ಟೇಸ್ಟ್ ಮಾಡಿಲ್ಲ.
ನೀನೇ ನನ್ನ ಜೊತೆ ಚಾಲೆಂಜ್ ಮಾಡ್ಬಿಟ್ಟು ಟೇಸ್ಟ್ ಮಾಡಿಲ್ಲ ನೀನು.
ಏ ನಾನ್ ಮಾಡಿದ್ದು.
ಅಕ್ಕ, ತುಟಿಗೆ ತೆಚ್ಚಾದ್ರೆ ಖಾರ ಅನ್ಸುತ್ತೆ, ತುಟಿಗೆ ತೆಚ್ಚಾದ್ರೆ ಖಾರನೇ ಅನ್ಸ್ತಲ್ಲ.
ಚೆನ್ನಾಗೈತೆ ತಾನೆ ಆದರೆ ಟೇಸ್ಟು?
ಟೇಸ್ಟ್ ಹುಳಿ ಹುಳಿಯಾಗಿ ಚೆನ್ನಾಗೈತೆ.
ನಿಜವಾಗ್ಲು.
ಟೇಸ್ಟ್ ಸಖತ್ತಾಗೈತೆ, ಬಟ್ ಖಾರ ತಿಂತ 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 ಖಾರ. ಇವ್ ನೋಡಿ ಹೆಂಗ್ ತಿಂತಾವಳೆ.
ಏನೇ ಅಮ್ಮು ಹಿಂಗ್ ತಿಂತ ಇದೀಯಾ?
ನಿಜ
ಖಾರ ಆಗಿಲ್ಲೇನೆ?
ತುಟಿ ಖಾರ ಆತೈತೆ ಅಷ್ಟೇ.
ಅಯ್ಯೋ, ಜಾಸ್ತಿ ಡ್ರ್ಯಾಗ್ ಆಗೋಯ್ತು ಗೈಸ್ ವಿಡಿಯೋ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕಣ್ಣಾಗ ನೀರ್ ಬರ್ತೈತೆ ಅಕ್ಕ.
ಎಲ್ಲಿ ಎಲ್ಲಿ ತಟ್ಟೆನಾ? ಸರಿ ಗೈಸ್, ಅಷ್ಟೇ ಗೈಸ್.
ನನ್ ಇವಳನ್ನ ಮಾತ್ರ ಹಿಡಿಬೋದು ಕ್ಲೋಸ್ ಅಪ್ ಆಗಿ.
ಏ ಬರ, ವ್ಲಾಗ್ ಎಂಡ್ ಮಾಡ್ಬಿಡೋಣ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night. ಇವಾಗ ಗುಡ್ ನೈಟ್ ಅದಕ್ಕೆ.
ಮಲ್ಕೊಂಬಿಡು ಹಂಗೆ, ಗುಡ್ ನೈಟ್ ಅಂತ ಮಲ್ಕೊಳೆ.
Good night.